ವೀಕ್ಷಕರಿಗೆಲ್ಲರೂ ನಮಸ್ಕಾರ. Mad Machhas channel ಇಂದ ಮತ್ತೊಂದು ವಿಡಿಯೋ ನಿಮ್ಗೆ ಬರ್ತಾ ಇದೆ. ನಮ್ ಜೊತೆ ಇದ್ದಾರೆ ಸಾಗರದ ಚೆಲ್ಲಪಳ್ಳಿಗಳು. ಸೊ ಇವತ್ತು ನಾವು ಪುನೀತ್ ರಾಜ್ಕುಮಾರ್ನ ಮತ್ತೊಂದು ಡೈಲಾಗ್ ಮೂಲಕ ಬಂದಿದ್ದೀವಿ. ಸೊ ಡೈಲಾಗ್ ಏನಪ್ಪಾ ಅಂದ್ರೆ, ನೀನ್ ನೂರ್ ಸಲ ನನ್ನ ಮೇಲೆ ಅಟ್ಯಾಕ್ ಮಾಡೋದನ್ನು ನೂರ್ ಸಲ ನಾನೇ ಹೊಡೆಯೋದು, ನಾನ್ ಹೊಡೆದ್ರೆ ನಾಳೆ ಪೇಪರ್ ಅದೇ ಹೆಡ್ಲೈನ್.
ನೀನ್ ನೂರ್ ಸಲ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ನೂರ್ ಸಲನೂ ನಾನೇ ಹೊಡೆಯೋದು. ನಾನು ಹೊಡೆದ್ರೆ ನಾಳೆ ಪೇಪರಲ್ಲಿ ಅದೇ ಹೆಡ್.
ಓಕೆ ಸರಿ ನಮ್ಮ ಖುಷಿ ಇವಾಗ ಡೈಲಾಗ್ ಹೇಳ್ತಾಳೆ, ಹೇಳು.
ಖುಷಿ. ನಾ ನೀವು ನೂರು ಸಲನೇ ಹೊಡೆದ್ರು ನಾನು ನೂರು ಸಲನೇ ಹೊಡೆದು, ನಾಳೆ ಪೇಪರಲ್ಲಿ ಅದೇ ಹೆಡ್ಲೈನ್.
ವಾವ್, ಖುಷಿಗೆ ಒಂದು ಚಪ್ಪಾಳೆ ಬರ್ಲಿ. ಓಕೆ, ಏನ್ ಹೇಳಿ ಇವಾಗ, ನನ್ನ ಹೆಸರೇನು?
ನೀ ಶ್ರಾವಣಿ.
ಶ್ರಾವಣಿ. ಶ್ರಾವಣಿ ಅವ್ರು ಹೇಳ್ತಾ ಇದ್ದಾರೆ ಇವಾಗ ಡೈಲಾಗ್.
ನೀವು ನೂರು ಸತಿ ಹೊಡೆದ್ರು ನಾನು ನೂರು ಸತಿನೇ ಹೊಡೆಯೋದು.
ಅವ್ರು ಜಾಸ್ತಿ ಹೊಡೆಯಲ್ಲ.
ನಾಳೆ ನಾಳೆ ಪೇಪರಲ್ಲಿ ಹೆಡ್ಲೈನ್ ಬರುತ್ತೆ.
ಹೆಡ್ಲೈನ್ ಬರುತ್ತೆ. ಏನಂತ ಬರುತ್ತೆ ಹೆಡ್ಲೈನ್? ಓಕೆ ಓಕೆ, ನಿನ್ನ ಹೆಸರು?
ಜಾನ.
ಜಾನು. ಜಾನು ಅವರು ಡೈಲಾಗ್ ಹೇಳ್ತಿದ್ದಾರೆ ಇವಾಗ, ಹೇಳಿ ಜಾನು ಅವರೇ. ಜಾನು ಅವರಿಗೆ ನಾಚಿಕೆ ಆಗ್ಬಿಟ್ಟಿದೆ, ಪರವಾಗಿಲ್ಲ, ಬನ್ನಿ ಡೈಲ್ ಜಾನು ಅವರೇ ಹೇಳಿ. ಜಾನು ಅವರೇ, ತುಂಬಾ ನಾಚಿಕೆ ಆಗಿರೋ ಕಾರಣ ಮುಂದಿನವ್ರಿಗೆ ಬರ್ತಾ ಇದೆ. ನಿಮ್ಮ ಹೆಸರು ನೀವು?
ಧನ್ಯ.
ಧನ್ಯ ಅವ್ರು ಹೇಳ್ತಾರೆ ಇವಾಗ ಡೈಲಾಗು. ನೀವು ಹಿಂದೆ ಈ ಕಡೆ ಬನ್ನಿ, ಹೇಳಿ ಇವಾಗ.
ನೀವು ನೂರು ಸಲ ಹೊಡೆದ್ರು ನಾನು ನೂರು ಸಲ ಹೇಳೋದು.
ಅವಳು ನೂರ್ ಸಲ ಹೊಡಿತಾಳೆ, ನೀವು ಹೊಡೆದ್ರೆ ಏನಿಲ್ಲ, ನೂರ್ ಸಲ ಹೊಡಿತಾಳೆ ಅವಳು. ಹ್ಮ್,
ಅದೇ ಪೇಪರ್.
ಅದೇ ಪೇಪರು ಅದೇ ಪಾತ್ರೆ, ಬೇರೆ ಪೇಪರ್.
ನೀವು ನೂರು ಸಲ ಹಾಕಿದ್ರು ನಾನು ನೂರು ಸಲ ಹೊಡೆಯೋದು.
ಹ್ಮ್, ನಾನು ಹೊಡೆದ್ರೆ
ನಾನು ಹೊಡೆದ್ರೆ ಪೇಪರಲ್ಲಿ ಬರಬೇಕು.
ನಾಳೆ ನಾವು ಹೊಡೆದ್ರೆ ಪೇಪರ್ ಬರ್ಬೇಕಷ್ಟೇ, ನೀನು ಎಲ್ಲಾದ್ರೂ ಬೇರೆ ಕಡೆ ಬಂದ್ರೆ ನೋಡೋ ನಿನ್ಗೆ. ಓಕೆ, ಬಾ ಬಾ, ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ಯಾ. ಹೆಸರು?
ಧನುಷ್.
ಧನುಷ್ ಅವರು ಡೈಲಾಗ್ ಹೇಳ್ತಾ ಇದ್ದಾರೆ ಇವಾಗ, ನೋಡೋಣ.
ನೀವು ನೂರ್ ಸಲ ಹೊಡ್ತೀನಿ, ನಾ ನೂರ್ ಸಲನೇ ಹೊಡೆಯೋದು.
ಹ್ಮ್, ಓಕೆ,
ಪೇಪರ್ನಲ್ಲಿ ಹೆಡ್ಲೈನ್ ಬರುತ್ತೆ.
ಏನಂತ ಹೆಡ್ಲೈನ್ ಬರುತ್ತೆ ನಾಳೆ?
ನೀವು ನೂರ್
ನೀವು ನೂರ್ ಸಲ ಹೊಡೆದ್ರೆ ಅಂತ ನಾಳೆ ಹೆಡ್ಲೈನ್ ಬರುತ್ತೆ. ಓಕೆ, ಧನುಷ್ ಅವ್ರು ಚೆನ್ನಾಗಿ ಹೇಳಿದ್ರು. ನಿಮ್ಮ ಹೆಸರು?
ದೀಕ್ಷಿತ್.
ದೀಕ್ಷಿತ್ ಅವ್ರು ಹೇಳ್ತಾರೆ ಇವಾಗ ಡೈಲಾಗ್ ನ, ಕೇಳೋಣ ಹೇಗಿದೆ ಅಂತ. ಹಾ,
ನೀನು ನೀನು ಅಲ್ಲ, ನೀನ್ ನೀರ್ ನೀನು
ನೀವು ನೀರ್ ಕುಡಿದ್ರೆ ನಾನು ನೀರ್ ಕುಡಿತೀನಿ, ನೀ ನೀ ನೀರ್ ಕುಡಿದ್ರೆ ನಾನು ಪೆಪ್ಸಿ ಕುಡಿತೀನಿ.
ನೂರ್ ನೂರ್ ಸಲ ಅಟ್ಯಾಕ್ ಅಟ್ಯಾಕ್ ಮಾಡಿದ್ರು
ಹ್ಮ್, ನೂರ್ ಸಲ ನಾನೇ ಹೊಡಿಯೋದು.
ನೂರ್ ಸಲ ನಾನೇ ಮಾಡೋದು.
ನಾನು ಹೊಡೆದ್ರೆ ನಾಳೆ ಹೆಡ್ಲೈನ್ಸೇ ಇಲ್ಲ.
ನಾ ಹೊಡೆದ್ರೆ ನಾ ಹೆಡ್ಲೈನ್ಸೇ ಇಲ್ಲ.
ಏ ಇರುತ್ತೆ, ನಾನು ಹೊಡೆದ್ರೆ ನಾಳೆ ಪೇಪರ್ ಅದೇ ಹೆಡ್ಲೈನ್ಸ್. ಹೇಳು.
ನಾನ್ ನೂರ್ ಸತಿ ಹೊಡೆದ್ರೆ ನಾನು ನಾನ್ ನಾನ್ ನೂರ್ ಸತಿ ನಿಂಗೆ ಹೊಡೆದ್ರು
ಹ್ಮ್ ಹ್ಮ್ ನೀನ್ ನಂಗೆ ನೂರ್ ಸಲ ಹೊಡಿಬೇಕು.
ನೀ ನಂಗೆ ನೂರ್ ಸಲ ಹೊಡಿಬೇಕು.
ಓಕೆ, ಇಬ್ರು ಸರಿ ಆಯ್ತು, ಬನ್ನಿ ಹೋಗೋಣ ಮನೆಗೆ. ಅಲ್ಲ, ಇಬ್ರು ನೂರ್ ಸಲ ಹೊಡೆದ್ರಲ್ಲ. ಓಕೆ, ನಾಳೆ ಪೇಪರ್ ಅದೇ ಹೆಡ್ಲೈನ್ಸ್.
ನಾಳೆ ಪೇಪರ್ಗೆ ಇದೇ headline.
Headlines. Okay, very good. ನಿನ್ನ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅವರು ಇವಾಗ ಡೈಲಾಗ್ ಹೇಳ್ತಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಓಕೆ,
ನಾನ್ ನೂರ್ ಸಲ ಅಟ್ಯಾಕ್ ಮಾಡಿದ್ರು ನಾನ್ ನೂರ್ ಸಲನೇ ಹೊಡಿತೀನಿ.
ಹಾ ಓಕೆ, ಅವ ಒಂದ್ಸಲ ಜಾಸ್ತಿ ಹೊಡೆಯಲ್ಲ, ಎಷ್ಟು ಸಲ ಅಟ್ಯಾಕ್ ಮಾಡಿದ್ರೆ ಅಷ್ಟು ಸಲ ಹೊಡಿತಾನ ಅವನು. ಓಕೆ,
ಹ್ಮ್, ನಾಳೆ ಪೇಪರಲ್ಲಿ ಅದೇ ಹೆಡ್ಲೈನ್ಸ್.
ನೀವು ನೂರು ಸಲ ಅಟ್ಯಾಕ್ ಮಾಡಿ ಅಂತ ನಾಳೆ ಪೇಪರ್ ಹೆಡ್ಲೈನ್ಸ್ ಬರುತ್ತೆ. ವೀಕ್ಷಕರೇ, ಕಾದು ನೋಡಿ. ಮ್ಯಾಡ್ ಮ್ಯಾಚಸ್ಗೆ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.